ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ಮಮ್ಮಿ ಏನ?
ಇವು ಕುಸಿಬಿ ನೋಡಮ್ಮ.
ಮತ್ತೆ ಅದು ಕುರಿಯಾಕತ್ತಿ ಮಮ್ಮಿ ಇವನ?
ಕುಸ್ಬಿ ಚಟ್ನಿ ಮಾಡ್ತನ ಅಂದ್ರ ಒಣ ಖಾರ ಹಾಕಿ ಕುಸ್ಬಿ ಪುಡಿ ಅಂತಾರಲ್ಲ, ರೊಟ್ಟಿ ಮಾಡಿದ್ನಿ. ಇನ್ನೊಂದ್ ಸ್ವಲ್ಪ ಐತಿ, ಇನ್ನೊಂದ್ ಮೂರು ರೊಟ್ಟಿ ಹೊಟ್ಬಿಟ್ಟಿನಿ. ಅದಕ್ಕಂತಂದ್ರ ಅಪ್ಪಗೂ ಬಿಸಿ ರೊಟ್ಟಿ ಮಾಡಿ ಕೊಡ್ತೀನಿ. ಇಲ್ಲ, ಅನ್ನ ರೆಡಿ ಆಗಕತ್ತೈತಿ.
ಅನ್ನ ಆಳ್ಬಿಟ್ಟಾರ್ರಿ ನಮ್ಮ ಮಮ್ಮಿಯರು. ಈಗ ಕುಸ್ಬಿ ಹುರಿಯಾಕತ್ತಾರ. ಇದು ಇದನ್ನ ಹೆಂಗ್ ಮಾಡ್ತಾರ ಮಮ್ಮಿ ಇದನ್ನ?
ಇದನ್ನ ಹುರಿದು ಇದನ್ನ ಇರ್ತಲ್ಲ, ಅದು ಮಿಕ್ಸಿಗೆ ಹಾಕಿ ಒಳ್ಳೆ ಇರ್ತ, ಒಳ್ಳೆ ಕುಟ್ಟಿ ಒಳ್ಳ ಕುಟ್ಬೇಕ. ಒಳ್ಳಿಲ್ಲ, ಮಿಕ್ಸಿಗೆ ಹಾಕಿ ಸ್ವಲ್ಪ ಖಾರ, ಉಪ್ಪು, ಬೆಳ್ಳುಳ್ಳಿ ಹಾಕಿ ಹಾಕ್ಬೇಕು.
ಹೌದಾ?
ಸೂಪರ್.
ನೋಡ್ರಿ, ಇಲ್ಲೆಲ್ಲ ಅಡ್ಗಿ ಸಾಮಾನ ಎಲ್ಲ ಪದಾರ್ಥಗಳು ಇಟ್ಕೊಂಡಾರ್ರಿ ನಮ್ಮ ಮಮ್ಮಿ. ಇವತ್ತ ಇಷ್ಟ ಎದಕ್ಕ ಮನಿ ಈ ಥರ ಐತಿ ಅಂದ್ರ ನಮ್ಮ ಮಮ್ಮಿಯರು ಇವತ್ತು ಭಾಳ ಅಡ್ಗೆ ಕಾರ್ಯಕ್ರಮ, ರೊಟ್ಟಿ ಏನೇನೋ ಇಟ್ಕೊಂಡಾರ್ರಿ. ಇಲ್ಲೇ ಇವು ಚಟ್ಪಟ ಮಾಡ್ತಾವ ನೋಡ್ರಿ, ಇಲ್ಲೆಲ್ಲ ಸಿಡ್ದಾಡಕ್ತಾವು.
ಈ ಥರ ಅರ್ಬಿ ಹಾಕಿ ಇದು ಮಾಡ್ಬೇಕು ಈಗ ನೋಡೋದು. ಆತೀಗ ರೆಡಿ ಆಗ್ಯಾವ ಅಂತ ಹಾಕ್ತೇವ.
ಹುಷಾರ.
ಮನುಷ್ಯರಿಗೆ ಅಂತಿರ್ತಾರಲ್ಲ, ಅಳ್ಳೂರ್ದಂಗೆ ಉರಿತ ನೋಡವ ಅಂತ.
ಈ ಥರ ಅಕ್ಕ ನೋಡ್ರಿ ಇವು, ಹುಷಾರಾಗಿ ಇದು ಮಾಡಕ್ರಿ ಅವನ್ನ. ಇದೆಲ್ಲ ಅಷ್ಟು ಅಡಿಗೆಗಿಂದ ಅಷ್ಟು ಕ್ಲೀನ್ ಮಾಡ್ತೀವ್ರಿ. ಏನು ಮಾಡಕ್ತಿ?
ಕಡಲೆ ಪುಡಿ ಮಾಡಕತ್ತೀನಿ ನೋಡಮ್ಮ, ಪುಡಿ ಎಲ್ಲ ಖಾಲಿ ಆಗಿತ್ತು.
ಇಲ್ಲೇ ನಮ್ಮ ಮಮ್ಮಿಯರ ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮೆ ಹಾಕಿ ಈಗ ಕಡ್ಲೆ ಪುಡಿ ಮಾಡಕತ್ತಾರಿ. ಒಬ್ರು ಕಡ್ಲೆ ಪುಡಿ ರೆಸಿಪಿ ಕೇಳಿದ್ರಿ. ನಾವು ಹಿಂದಿನ ವಿಡಿಯೋದಾಗ ತೋರ್ಸಿರಿ, ಆದ್ರೆ ಅವರು ನಮ್ಮ ಹೊಸ ಸಬ್ಸ್ಕ್ರೈಬರ್ಸ್ ಅನ್ಸತ್ರಿ. ಈಗ ಕರ್ಬೇವು ಹಾಕ್ತಾರ ನೋಡ್ರಿ. ಹೊಸ ಸಬ್ಸ್ಕ್ರೈಬರ್ಸ್ ಅನ್ಸತ್ರಿ, ಅವರು ನೋಡಿದ್ದಂಗಿಲ್ರಿ ವಿಡಿಯೋನ. ಅದಕ್ಕಾಗಿ ಈಗ ನಮ್ಮ ಮಮ್ಮಿಯರು ಹೊಳ್ಳಿ ಪುಡಿನೂ ಖಾಲಿ ಆಗಿತ್ರಿ.
ಮಾಡಾಕತ್ತೀನಿ.
ಮಾಡಾಕತ್ತಿದ್ರಿ, ಹಂಗ ಅದು ಅವ್ರಿಗೆ ತೋರ್ಸಮ್ ತಗೋ ಅಂತಂದು.
ಈಗ ಕರಿಬೇವು ಹಾಕೀನಿ, ಮತ್ತೆ ಉಪ್ಪು ಹಾಕಕತ್ತೀನಿ.
ಅದಕ್ಕಾಗಿ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ.
ಉಪ್ಪು ನಮ್ಗೆ ಎಷ್ಟು ಬೇಕು ಅಷ್ಟ.
ಕಡ್ಲಿ ಪುಡಿ ಏನು ಈಸಿ ಇಲ್ಲ ಮಮ್ಮಿ ಮಾಡೋದು.
ಮಾಡೋದು ಈಸಿ, ಗೊತ್ತಿರಲ್ಲ. ಇದನ್ನ ಕೆಳಗಿಳಿಸಿ ಖಾರ ಹಾಕ್ಬೇಕು, ಇಲ್ಲೇ ಹಾಕ್ಬಾರ್ದು, ಖಾರನ ಒತ್ತಿ ಬಿಡುತ್ತೆ. ಇಲ್ಲೇ ಇಡ್ಬೇಕು. ಇಲ್ಲೇ ಹಿಟ್ಟೈತಿ, ಹಿಟ್ಟು ಇದು ಜಡಿ ಇಟ್ಕೊಂಡು ಇಟ್ಕೊಂಡಿನಿ ಹಿಟ್ಟನ್ನ.
ಹಾಂ, ಖಾರ ಹಾಕ್ ಮಮ್ಮಿ ಇದಕ್ಕೆ.
ನಮ್ಗೆ ಎಷ್ಟು ಬೇಕು.
ಹ್ಞೂ.
ಇದನ್ನ ಕಲ್ಸೋಣ.
ಎಣ್ಣೆಗ ಹಾಕ್ಬೇಕು ನಿನ್ನ.
ಹ್ಞೂ, ಎಣ್ಣೆಗೆ ಹಾಕ್ಬೇಕು. ಈಗ ಇದು ಆರಿಂದ ಈ ಹಿಟ್ಟು ಹಾಕಿ ಕಲಸ್ಬೇಕು. ಕಲ್ಸಮ್ಮನ್ ತೋರಿಸ್ತೀವಮ್ಮ. ಏನು ಕಲಿಸ್ತೇಮ್ಮ?
ಇದು ಕಡ್ಲಿ ಪುಡಿ. ಈಗ ನೋಡ್ರಿ, ಕಡ್ಲಿ ಪುಡಿಗೆಲ್ಲ ಹುಳಿ ಮಾಡಿ ಖಾರ ಹಾಕಿಟ್ಟಾರ ನಮ್ಮ ಮಮ್ಮಿಯಾರ. ನಾನು ಕೈಲೇ ಕಲ್ಸಕತ್ತೀನಿ, ಯಾಕಂದ್ರೆ ನಮ್ಗೆ ಚಮಚಲೆ ಗಾವಾಗಲ್ರಿ. ಅದಕ್ಕೆ ಮಸ್ತಾಗುತ್ತಲ್ಲ ಮಮ್ಮಿ ಇದು?
ಸ್ವಲ್ಪ ಕಲಿಸಿ.
ಹಾಂ, ಇಟ್ಟಾಕಿಲ್ಲ ಈಗ.
ತಡಿ, ತೋರಿಸ್.
ನೋಡ್ರಿ, ಈ ಥರ ಆಗೈತಿ, ಕಾಣುತ್ತಿಲ್ಲ?
ಸ್ವಲ್ಪ ಕೊತ್ತಂಬರಿ ಹಾಂ.
ಅಷ್ಟು ಹಾಕ್ಬಿಡ.
ಸುರಿ ಸುರಿ ಬಿಡು. ನೋಡಿ, ಉಪ್ಪು ಖಾರ ಎಲ್ಲ ಹಾಕಿದ್ದೈತ್ರಿ. ಸ್ವಲ್ಪ ಹೊರಗಿನ ಸೌಂಡ್ ನಿಮಗೆ ಬರಾಕತೈತ್ರಿ. ಇದು ಪುಟಾಣಿ ಹಿಟ್ಟು ಜೈಡಿ ಹಿಡ್ದು ಇಟ್ಟೀನಿ. ಇದನ್ನ ಹಾಕಿ ನೋಡ್ರಿ.
ಮಸ್ತಾಗಿ ಕಲಸ್ಬೇಕ್ರಿ ಅದು.
ಉಪ್ಪಾಗಲೇ ಹಾಕೀನಿ, ತೋರ್ಸಿನಿ ಅದನ್ನ.
ಉಪ್ಪು ಎಲ್ಲ ಹಾಕೈತಿ.
ಸಾಕ ನೋಡು.
ನೋಡಪ್ಪ.
ಕಲಸ, ಚೆನ್ನಾಗಿ ಕಲಸ್ಬೇಕ್ರಿ. ನಿಮ್ಗೆ ಒಳ್ಳೆ ಕಲಸಿಂದ ತೋರಿಸ್ತೀವಿ. ಇವತ್ತಿನ ವಿಡಿಯೋ ಮತ್ತೆ ದೊಡ್ಡದಾಗತ್ತೆ. ಕಲಸಿದೆ ಅಮ್ಮ? ಸರಿ ಗೋಣ ಈ ಕಡೆ.
ನಮ್ಮ ಮಮ್ಮಿಯರ್ ಹಚ್ಚಾರ ನೋಡ್ರಿ ಹಿಟ್ಟು, ಬಿಡ್ತಾರ ನನಗೆ.
ಮತ್ತು ಮಕ್ಕ ಕಚ್ಕೊಂಡ್ರೆ ಅಡುಗೆ ಮಾಡ್ಯಾವಡ ಅಂತಾರ ನೋಡ್ರಿ. ಈ ಥರ ಕಲಸ್ಯಾವ. ತಡಿವೆ, ತೋರಿಸ್ಬೇಕು. ಈ ಡಬ್ಬ್ಯಾಕ ಬಾಕ್ಸ್ನಾಗ ಹಾಕಿಡಕತ್ತಾಳ್ರಿ. ಇದು ಯಾವ್ಯಾವ ಅಡ್ಗ್ಯಾಕ ಚಲೋ ಆಗತ್ತೆ ರೀ ಊಟ ಏನ? ಹ್ಞೂ, ಹೇಳಮ್ಮ.
ಇದು ಯಾವ್ಯಾವ ಅಡುಗೆಗ ಚಲೋ ಆಗುತ್ತಂದ್ರ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು, ಅನ್ನ, ಸಾಂಬಾರು, ಮತ್ತೆ ರೊಟ್ಟಿ ಒಳಗ ನೀವು ಏನಾರ ಕಾಳಿನ ಪಲ್ಯ ಮಾಡಿದ್ರಿ ಅಂದ್ರ ಮೊಸರು, ಕಡ್ಲಿ ಪುಡಿ ಹಾಕ್ಕೊಂಡು ಉಂಡ್ರ ಮಸ್ತ್ ಆಗತ್ತೆ ನೋಡ್ರಿ.
ಇದನ್ನ ನಾವು ಜಾಸ್ತಿ ಮಾಡ್ತೀವಿ ರೀ. ಇದು ನಮ್ಮ
ಮಾಡಿ ಈ ಥರ ನಮ್ಮ ಮಮ್ಮಿಯವ್ರ ಡಬ್ಬಿಗೆ ಇಟ್ಬಿಡ್ತಾರೆ ಹಾಕಿ.
ಒಂದು ಸ್ಪೂನ್ ಕೊಡ್ರಿ. ಇದು ನಮ್ಮ ಮಂದಿನ ಜಾಸ್ತಿ ಮಾಡ್ತಾರೆ ಕಡ್ಲಿ ಪುಡಿ, ಬಡಿಗ್ಯಾರ ಮಂದಿ.
ಜಗ್ಗಿದಲ್ಲ ಮಮ್ಮಿ.
ಯಾಕಂತಂದ್ರ ಬ್ಯಾಳೆ ಸಾಂಬಾರು ಮಾಡ್ತೀವಿ ರೀ ನಾವು ಜಾಸ್ತಿ. ಅದ್ರೊಳಗೆ ಕಡ್ಲಿ ಪುಡಿ ಬೇಕೇ ಬೇಕ್ರಿ. ತಗೋ.
ನೋಡ್ರಿ.
ಸೂಪರ್ ಆಗಿರೋ ಕಡ್ಲಿ ಪುಡಿ.
ಬಿಸಿ ಬಿಸಿ ಅನ್ನ ಸಾಂಬಾರು ಅಂದ್ರೂ ಸೂಪರ್ ಆಗ್ತಲ್ಲ ಮಮ್ಮಿ?
ಹಾಂ.
ರೆಡಿ ಆಯ್ತು ನೋಡ್ರಿ ಕಡಲೆ ಪುಡಿ. ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವರು ಊಟಕ್ಕೆ ಬಂದಾರಿಲ್ಲೇ. ನಮ್ಮ ಮಮ್ಮಿಯರು ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡಕತ್ತಾರ.
ಅಪ್ಪ, ಪಲ್ಯ ಹೆಂಗಾಗೈತಿ?
ತಡಿ ಉಣ್ಲಿ.
ಮಸ್ತ್ ಐತೆ ನೋಡಿ ಪಲ್ಯ.
ಚಲೋ ಐತೆ.
ಬದ್ನಿಕಾಯಿ ಒಳಗೆ ಮಾಡಿ.
ಹಾಂ, ಇದೊಂಥರ ಸ್ಪೆಷಲ್ ಮಾಡ್ಯ ಮಮ್ಮಿ.
ಆ ಥರ ಬದ್ನಿಕಾಯಿ ಉಂಡು ಉಂಡು ಬೇಸರ ಆದಾಗಿತ್ತ. ಅದಕ್ಕೆ ಇದು ಒಂದು ಸ್ವಲ್ಪ ಬೇರೆ ಇರಲಿ ವೆರೈಟಿ.
ಹಾಂ.
ಚಲೋ ಐತೆ ಪಲ್ಯ.
ಇಲ್ಲೇ ನೋಡ್ರಿ, ಅಡಿಗೆ ಸಾಮಾನೆಲ್ಲ ಇಲ್ಲೇ ಇಟ್ಟೈತಿ.
ತೋರ್ಸ, ಅಷ್ಟು ಅಡ್ಗೆ ತೋರ್ಸ, ರೊಟ್ಟಿ ರೆಡಿ.
ಇಲ್ಲೇ ಇದು ಯಾವ ಪಲ್ಯಪ್ಪ ಅಂದ್ರೆ ಕಾಳು ಪಲ್ಯ.
ಸ್ವಲ್ಪ ನಡ್ಬ.
ಇಲ್ಲೇ ಕಾಳು ಪಲ್ಯ, ಕಾಳು ಪಲ್ಯ ರೆಡಿ ಆಗೈತಿ. ಮತ್ತು ಇಲ್ಲೇ ಬದ್ನಿಕಾಯಿ ಪಲ್ಯ. ಮತ್ತು ಇದು ಮೊಳಕೆ ಮೊಳಕೆ ಕಾಳಿನ ಸಾರು. ಮತ್ತು ಇಲ್ಲೇ ಅನ್ನ. ಇಲ್ಲೇ ಈಗ ನಮ್ಮ ಅಪ್ಪಾಜಿಯವರು ಊಟ ಮಾಡಕತ್ತಾರ, ಬಿಸಿ ರೊಟ್ಟಿ.
ಸಣ್ಣ ಸಣ್ಣ ಒಂದ್ ಸ್ವಲ್ಪ ದಪ್ಪನ ಮಾಡಕತ್ತಿ. ದಪ್ಪ ನಡೀತಲ್ಲ ಸ್ವಲ್ಪ.
ಇಲ್ಲ, ಬಿಸಿ ಅದು.
ಕಾಳು ಹಚ್ಚ, ಕಾಳು ಹಚ್ಚ.
ಇಲ್ಲೇ ಕುಸ್ಬಿ ಪುಡಿ ಮಾಡ್ಯಾರಿ ನಮ್ಮ ಮಮ್ಮಿಯರು.
ಸ್ವಲ್ಪ ಹಾಕು.
ಸ್ವಲ್ಪ ಹಾಕು.
ಅಲ್ಲೇ ತಪ್ಪಲೈತ್ ನೋಡಪ್ಪ, ತುಗ. ಇದ್ರ ಮ್ಯಾಗ ಹಾಕು ಮಮ್ಮಿ.
ನಾನು ಕೈ ತಗೊಂತಾನ.
ಕುಸ್ಬಿ ಪುಡಿ ಹೆಂಗೈತಪ್ಪ?
ಮಸ್ತ್ ಆಗೈತೆ ನೋಡಿ ಇದು.
ಚಲೋ ಐತೆ. ಸುಡ್ತೈತೆ.
ಸುಡ್ತೈತೆ, ಹಿಡ್ಕೊಳಕ್ ಬರಲ್ಲ.
ಅಲ್ಲಿ ಇಡ. ಉಣ್ಣಾಕ ಕರಿ ಮತ್ತೆ ಎಲ್ಲಾರನ್ನ.
ಫ್ರೆಂಡ್ಸ್ ಎಲ್ಲರೂ ಊಟಕ್ಕೆ ಬರ್ರಿ ನಮ್ಮ ಮನೆಗೆ. ಸಜ್ಜಿ ರೊಟ್ಟಿ, ಮಡಿಕೆ ಕಾಳು ಪಲ್ಯ ಮಾಡ್ಯಾರ, ಬದ್ನಿಕಾಯಿ ಪಲ್ಯ.
ಕುಸ್ಬಿ ಪುಡಿ.
ಕುಸ್ಬಿ ಪುಡಿ, ತಪ್ಪಲ.
ನೀರು ಬರ್ತಾವ. ಆ ರೊಟ್ಟಿ ತಗೋರ.
ಸುಡ್ತದೆ.
ಇಲ್ಲ, ಬಿಸಿ ಅದು ಉಂಡು. ಚಲೋ ಬಿಸಿ ಬಿಸಿ ಅದ ಆದ್ರೆ.
ಎಲ್ಲರೂ ಬರ್ರಿ.
ಅನ್ನ ಸಾರು ಉಣ್ಣೋ ಹೊತ್ನ್ಯಾಗ ತೋರಿಸ್ತೀವಿ.
ಅಪ್ಪಾಜಿ, ಅನ್ನ ಸಾರು ಉಣಾಕತ್ತಿ, ಹೆಂಗೈತೆ ಸಾಂಬಾರ?
ಸಾಂಬಾರು ಮಸ್ತ್ ಆಗೈತೆ ನೋಡಿ, ಮಡಿಕೆ ಕಾಳು ಸಾಂಬಾರು.
ಹಾಂ.
ಭಾರಿ ಆಗೈತೆ, ಚಲೋ.
ಇವತ್ತೊಂಥರ ಸ್ಪೆಷಲ್ ಸಾಂಬಾರು. ಇಲ್ಲಿ ಐತ್ ನೋಡ್ರಿ ಸಾಂಬಾರು. ವಾಸನೆ ಅಂಕರ ಘಮ ಘಮ ಅಂತತಿ.
ಸೂಪರ್ ಆಗಿತ್ತಲ್ಲ.
ಟೇಸ್ಟ್ ನಂಗಾಗಿತ್ತೇನಪ್ಪ?
ಚಲೋ ಆಗೈತೆ.
ಎಲ್ಲರೂ ಅನ್ನ ಸಾರು ಊಟ ಮಾಡಕ್ ಬರ್ರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ, ಅನ್ನ ಸಾರು.
ಮಮ್ಮಿ, ನಾನು ಕಡಲೆ ಪುಡಿ ತಿಂದೈತೆ, ನಾಳೆಗೆ ಖಾರ ಖಾರ ಆಗ್ಬಿಟ್ಟೈತೆ. ನಮ್ಮ ಮಮ್ಮಿ ರೀ, ಹೆಂಗಾಗಿತ್ತೆ ಅಂತ ಟೇಸ್ಟ್ ನೋಡ ಅಂದ್ರಿ, ತಿಂದಿನಿ, ಖಾರ ಆಗ್ಬಿಟ್ಟೈತೆ ನೋಡ್ರಿ ನಾಳೆಗೇನಂತ. ನೋಡಿ ಮಮ್ಮಿ, ನೋಡಿ ಇಲ್ಲಿ ಇಟ್ಟು ಹೆಂಗ್ ಚೆಲ್ಬಿಟ್ಟಿಯ ನನ್ನ ಮ್ಯಾಗ.
ಇಲ್ಲ.
ನೋಡು, ತಕೊಂಬರ್ತೀನಿ ತಗೋರವ ಯವ್ವ.